ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾನು SACHIN KABBUR, ಸಹಜ ಸಂಪೂರ್ಣ ಕೃಷಿ ಮಠ, ರಾಣೆಬೆನ್ನೂರು. ಇವತ್ತು ನಾವು ನಿಮಗೆ ಮಾಘ ಮಾಸದ ಮಹತ್ವ ಯಾವುದರಲ್ಲಿ, ಸಗಣಿಯಲ್ಲಿ, ಅದರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನಾವು ರೈತ ಬಾಂಧವರಲ್ಲಿ ಶೇರ್ ಮಾಡ್ಕೊಳ್ಳೋಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏನು ಈಗ ಮಾಘ ಮಾಸ ಪ್ರಾರಂಭ ಆಗಿದೆ, ಆಲ್ರೆಡಿ ಮಾಘ ಮಾಸ ನಡೀತಾ ಇದೆ. ಮಾಘ ಮಾಸದ ವಿಶೇಷತೆಗಳನ್ನು ನಾವೆಲ್ಲವನ್ನೂ ಸಾಕಷ್ಟು ನೋಡಿದ್ದೀವಿ. ಆದರೆ ಇಲ್ಲಿ ನಮಗೆ ಮಾಘ ಮಾಸದಲ್ಲಿ ಸಗಣಿಯ ಮಹತ್ವವನ್ನು ಮಾಹಿತಿ ಮಾಡ್ತಕ್ಕಂಥದ್ದು ಒಂದು ಇವತ್ತು ನಮಗೆ ಸಮಯ ಸಿಕ್ಕೈತಿ. ಅದನ್ನು ನಾವೆಲ್ಲರಿಗೂ ಶೇರ್ ಮಾಡೋಣ. ನಂತರ ಈ ಮಹತ್ವ ಏನಿದೆ ಎಲ್ಲರಿಗೂ ಗೊತ್ತಾಗಲಿ ಅಂತ ನಾನು ಅನ್ಕೊಂತೀನಿ. ಇದು ಏನಿದೆ, ಈ ಮಹತ್ವಗಳು ಏನಿದಾವೋ ನಮ್ಮೆಲ್ಲ ವೇದದಲ್ಲಿ, ನಂತರ ಇದರಲ್ಲಿ ಪುರಾಣಗಳಲ್ಲಿ ಸಾಕಷ್ಟು ಇದರಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದೇ. ಇದೇನು ಹೊಸ ವಿಚಾರ ಏನಲ್ಲ, ಇದೆಲ್ಲ ಹಳೆಯ ವಿಚಾರಗಳೇ, ನಮ್ಮ ಹಿರಿಯರು ಕೊಟ್ಟಿರೋದೇ. ಮತ್ತು ವಾಪಸ್ ಇದನ್ನು ಅಂದರೆ ನೆನಪು ಮಾಡ್ತಕ್ಕಂಥ ವ್ಯವಸ್ಥೆಗಳು ನಮಗೆಲ್ಲರಿಗೂ ಬೇಕಾಗಿದ್ದಾವೆ. ಅಂದರೆ ಯಾವ ರೀತಿ ನಾವು ಯಾವುದೇ ಒಂದು ವಿಚಾರಗಳಿರಲಿ, ನಮ್ಮಲ್ಲಿ ಏನು ಈ ಪುರಾಣಗಳನ್ನು, ಪುಣ್ಯಕಥೆಗಳನ್ನು ಅಥವಾ ಪ್ರವಚನಗಳನ್ನು ಮಾಡಿ ಅದರಿಂದ ಇಂಥ ಮಾಹಿತಿಗಳನ್ನು ಶೇರ್ ಮಾಡ್ತಾಯಿದ್ರು. ಅವೆಲ್ಲ ಈಗೇನೋ ಮೋಸ್ಟ್ಲಿ ಭಾಳ ಕಡಿಮೆ ಆಗಿರೋದ್ರಿಂದ ಇಂಥ ಮಾಹಿತಿಗಳನ್ನು ನಾವು ಅನಿವಾರ್ಯತೆಯಿಂದ ಶೇರ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಏನು ಸಗಣಿ ನಮ್ಮೆಲ್ಲರಿಗೂ ಗೊತ್ತು. ಸಗಣಿ ಅದು ಇಟ್ಟರೆ ಕುಳ್ಳಾಗುತ್ತೆ, ಹಾಕಿದ್ರೆ ಗೊಬ್ಬರ ಆಗುತ್ತೆ, ಇವೆಲ್ಲ ವಿಚಾರಗಳನ್ನು ನಾವೆಲ್ಲ ತಿಳ್ಕೊಂಡಿವಿ. ಸಗಣಿ ರೈತ ಬಾಂಧವರಿಗೆ ಎಷ್ಟು ಅನುಕೂಲ ಇದೆ, ಎರೆಹುಳ ಗೊಬ್ಬರ ಮಾಡೋದ್ರಲ್ಲಿ ಎಷ್ಟಿದೆ, ತೋಟಕ್ಕೆ ಎಷ್ಟಿದೆ, ಜಮೀನಿನಲ್ಲಿ ಎಷ್ಟಿದೆ, ಇವೆಲ್ಲವನ್ನೂ ನಾವು ತಿಳ್ಕೊಂಡಿದ್ದೀವಿ. ಆದರೆ ಈಗ ಸದ್ಯ ನಡೀತಾ ಇರತಕ್ಕಂಥ ಮಾಸ ಮಾಘ ಮಾಸ. ಮಾಘ ಮಾಸದ ಈ ಟೋಟಲ್ 45 ದಿನಗಳು ಅಂದರೆ ಈ ಸಂಕ್ರಾಂತಿಯಿಂದ ಪ್ರಾರಂಭ ಆಗಿ ಮುಂದೆ ಅಂದರೆ ಈ ಮಕರ ಸಂಕ್ರಮಣದ 15ನೇ ತಾರೀಕಿಂದ ಪ್ರಾರಂಭ ಆಗಿ ಫೆಬ್ರವರಿ ಪೂರ್ತಿ ಅಂದರೆ ಮಾರ್ಚ್ವರೆಗೂ ಈ ಮಾಘ ಮಾಸದ ನಿಮಗೆ ಸಮಯ ಇರುತ್ತೆ. ಹಂಗೆ ಮಾಸ ಅಂದ್ರೆ 30 ದಿವಸ, ಅದರಲ್ಲಿ 15 ದಿವಸ ನಾವು ಇನ್ನೂ ಮೊದಲನೇ ಹಿಡ್ಕೊಂಡು 45 ದಿನಗಳ ಅವಧಿಯಲ್ಲಿ ಬರ್ತಕ್ಕಂಥ ಮಾಘ ಮಾಸದ ಅವಧಿಯಲ್ಲಿ ಸಗಣಿಯಲ್ಲಿ ಮೈಕ್ರೋ ಬಯೋಡೈನಮಿಕ್ ಗುಣಗಳು ಹೆಚ್ಚಿರುತ್ತೆ. ಅಂದ್ರೆ ಇತರೆ ದಿನದಲ್ಲಿ ಇರ್ತಕ್ಕಂಥದ್ದಕ್ಕಿಂತನೂ ಹೆಚ್ಚು ಇದು ಇದರಲ್ಲಿ ಲಾಭದ ಅಂಶಗಳು ಅಂದರೆ ಜೀವಿಗಳ ಅಂಶಗಳು, ಜೀವಾಣುಗಳ ಅಂಶಗಳು ಜಾಸ್ತಿ ಇರುತ್ತೆ. ಇದಕ್ಕಾಗಿನ ನಮ್ಮಲ್ಲಿ ದೀಪಾವಳಿಯ 3 ದಿನ ಅಂದರೆ ಚತುರ್ದಶಿ, ನಂತರ ಅಮಾವಾಸ್ಯೆ, ನಂತರ ಪಾಡ್ಯ, ಈ 3 ದಿನದಲ್ಲಿ ಸಗಣಿಗಳಿಗೆ ಈ ಮೈಕ್ರೋ ಬಯೋಡೈನಮಿಕ್ ಗುಣಗಳು ಜಾಸ್ತಿ ಇರೋದ್ರಿಂದನ ಆ ಸಗಣಿಯನ್ನು ನಾವು ಪೂಜೆ ಮಾಡಿ ಅದನ್ನು ನಾವು ತೋಟಗಳಿಗೆ ಬಳಸ್ತಕ್ಕಂಥ ಒಂದು ಪದ್ಧತಿ ಹಿಂದೆ ಇತ್ತು. ಅದಕ್ಕಾಗಿನೇ ಅದನ್ನು ನಾವು ಹಬ್ಬನೂ ಮಾಡ್ತಕ್ಕಂಥ ಒಂದು ಪದ್ಧತಿಯಲ್ಲಿ ಆ ಸಗಣಿಯನ್ನು ನಾವು ರಕ್ಷಣೆ ಮಾಡ್ತಿದ್ವಿ. ಅದೇ ರೀತಿ ಈ 30 ದಿನ 45 ದಿನ ಏನು ಮಾಘ ಮಾಸದ ಅವಧಿಯಲ್ಲಿ ನಾವು ಈ ಸೆಗಣಿನ, ನಮ್ಮಲ್ಲಿ ಯಾರಲ್ಲಿ ದನಗಳು ಇದ್ದಾವೆ, ಹಸುಗಳು ಇದ್ದಾವೆ, ಈ ಸೆಗಣಿಯನ್ನು ನಾವು ಬೆರಣಿ ಮಾಡ್ಕೊಂಡು, ಅಂದರೆ ನೆರಳಿನಲ್ಲಿನ ಬೆರಣಿ ಮಾಡ್ಕೊಂಡು ಇದನ್ನು ನಾವು ರಕ್ಷಣೆ ಮಾಡಿ ಇದನ್ನು ಕುಟ್ಟಿ ಪುಡಿ ಮಾಡಿ ನಾವು ಇದನ್ನು ಗೊಬ್ಬರವಾಗಿ ಇದನ್ನು ಬೀಜೋಪಚಾರ ಆಗಿ ನಮ್ಮ ಭೂಮಿಗೆ ಒಂದು ವರ್ಷಕ್ಕೆ ಆಗಷ್ಟು ಜೀವಾಣುಗಳನ್ನು ಪೂರೈಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಘ ಮಾಸದ ಈ ಸೆಗಣಿಯಿಂದ, ಅಥವಾ ಸೆಗಣಿ ಅನ್ಬೋದು, ಭಾಳಷ್ಟು ಜಾಗದಲ್ಲಿ ಇದಕ್ಕೆ ಹೆಂಡಿ ಅಂತ ಹೇಳ್ತಾರೆ, ಇನ್ನು ಕೆಲವೊಬ್ಬರು ಗೋಮಯ ಅಂತಾರೆ, ಏನೇ ಅನ್ಕೊಳ್ರಿ, ನಾವು ಕಾಮನ್ ವರ್ಡ್ನಲ್ಲಿ ಅದನ್ನು ಸೆಗಣಿ ಅಂತ ಏನು ಕರಿತೀವಿ, ಅದನ್ನು ನೀವು ಬೆರಣಿ ಮಾಡಿ ರಕ್ಷಣೆ ಮಾಡ್ಕೊಂಡು ನಂತರ ಅದನ್ನು ಒಣಗಿಸಿ ಆದಮೇಲೆ, ಅಂದರೆ ಬಿಸಿಲಿನಲ್ಲಿ ಒಣಗಿಸೋದು ಬೇಡ, ಯಾಕಂದರೆ ಅದರಲ್ಲಿ ಮೈಕ್ರೋಬ್ಸ್ ಇರೋದ್ರಿಂದ ನೆರಳಿನಲ್ಲೇ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ನೀವು ಯಾವುದೇ ಬೀಜಗಳನ್ನು ಹಾಕ್ತಾ ಇದ್ದರೆ ಆ ಬೀಜಕ್ಕೆ ಅದನ್ನು ಬೀಜೋಪಚಾರ ಮಾಡ್ತಕ್ಕಂಥದ್ದು, ಅಥವಾ ನೀವು ಜೀವಾಮೃತ ಮಾಡ್ತಾ ಇದ್ದರೆ ಜೀವಾಮೃತದಲ್ಲಿ ಸೇರಿಸ್ತಕ್ಕಂಥದ್ದು, ಅಥವಾ ನೀವು WDC ಮಾಡ್ತಾ ಇದ್ದರೆ WDCಯಲ್ಲಿ ಸೇರಿಸ್ತಕ್ಕಂಥದ್ದು, ಗೋಕೃಪಾಮೃತ ಜಲ ಮಾಡ್ತಾ ಇದ್ದರೆ ಅದರಲ್ಲಿ ಸೇರಿಸ್ತಕ್ಕಂಥದ್ದು, ನಂತರ ಪಂಚಗವ್ಯ, ದಶಗವ್ಯ, ಪೋಷಕಾಂಶ ದ್ರವ್ಯ, ಕುಣಪಜಲ ಏನಿದೆ ನೀವೇನು ತೋಟಕ್ಕೆ ಅಥವಾ ನಿಮ್ಮ ಜಮೀನುಗಳಿಗೆ ಬಳಸ್ತಾ ಇದ್ದೀರಿ ಗೊಬ್ಬರಗಳನ್ನು, ಅದರ ಜೊತೆಗೆ ಇದನ್ನೂ ಸೇರಿಸಿ ಬಳಸೋದ್ರಿಂದ ಹೆಚ್ಚುವರಿ ಇಳುವರಿಯನ್ನು ನೀವು ಪಡ್ಬೋದು, ನಂತರ ಹೆಚ್ಚುವರಿ ಇಳುವರಿ ಪಡೆಯಬಹುದು. ನಂತರ ಅದರ ಜೊತೆಗೆ ಆ ಬೆಳೆಗಳಿಗೆ ಸಾಕಷ್ಟು ರೆಸಿಸ್ಟೆನ್ಸ್ ಪವರ್ ಅದಕ್ಕೆ ಸಿಗುತ್ತೆ. ನಂತರ ಭೂಮಿಗಳು ಫಲವತ್ತಾಗ್ತಾವು. ಈ ಮಾಹಿತಿಯನ್ನು ನೀವು ಎಲ್ಲರಿಗೂ ಶೇರ್ ಮಾಡಿರಿ. ನಂತರ ಇದರ ಲಾಭನ ನೀವೆಲ್ಲರೂ ಪಡ್ಕೊಳ್ರಿ. ನಮ್ಮದೇ ನಮ್ಮ ಒಂದು ಚಾನಲ್ ಇದೆ SACHIN KABBUR ಅಂತೇಳಿ, ಆ ಚಾನಲ್ನಲ್ಲಿ ನಿಮಗೆ ಇಂಥವೆಲ್ಲ ವಿಡಿಯೋಗಳು ಬರ್ತಾ ಇದ್ದಾವೆ. ನೆಕ್ಸ್ಟು ಇದರ ನಂತರ ನಾನು ಮತ್ತೆ ಇಂಥದೇ ಒಂದು ವಿಡಿಯೋನ ಏನು ಅಂದರೆ ಗ್ಲೀರಿಸೀಡಿಯಾ ಅಂತ ಏನು ನಾವೇನು ಗೊಬ್ಬರದ ತಪ್ಪಲು ಅಂತ ಏನು ಹೇಳ್ತಾ ಇದ್ದೀವಿ, ಆ ಗೊಬ್ಬರ ತಪ್ಪಲನ್ನು ನಾವು ಯಾಕೆ ತೋಟಕ್ಕೆ ಬೇಲಿ ಮಾಡ್ತಾ ಇದ್ವಿ, ಅದನ್ನ ಯಾಕೆ ಹಸಿರಲ್ಲಿ ಗೊಬ್ಬರದಲ್ಲಿ ನಾವು ಬಳಸ್ತಾ ಇದ್ವಿ ಅನ್ನೋದ್ರ ಬಗ್ಗೆ ನನ್ನ ಮುಂದಿನ ವಿಡಿಯೋ ಬರುತ್ತೆ. ಅಲ್ಲಿವರೆಗೂ ನೀವು ಈ ವಿಡಿಯೋನ ನೋಡ್ತಾ ಇರಿ. ಧನ್ಯವಾದ.